ಹರೇ ಶ್ರೀನಿವಾಸ. ನಮೋ ನಮೋ ವೆಂಕಟೇಶ, ನಮೋ ನಮೋ ಶ್ರೀನಿವಾಸ, ನಮೋ ನಮೋ ವೆಂಕಟೇಶ, ನಮೋ ನಮೋ ಶ್ರೀನಿವಾಸ. ವೈಕುಂಠ ಮಂದಿರ ಶೇಷಾಚಲದಲ್ಲಿ ಬೇಕೆಂದು ಮಾಡಿದೆ ನೆಲೆವಾಸ. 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 ನಮೋ ನಮೋ ವೆಂಕಟೇಶ, ನಮೋ ನಮೋ ಶ್ರೀನಿವಾಸ, ನಮೋ ನಮೋ ವೆಂಕಟೇಶ, ನಮೋ ನಮೋ ಶ್ರೀನಿವಾಸ. ಶ್ರೀದೇವಿ ಸಂಗಡ ಸ್ವಾಮಿ ಪುಷ್ಕರಣಿ ತೀರದಿ ಮೋದದಿ ಕ್ರೀಡಿಸುವ ವಿಲಾಸ. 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 ನಮೋ ನಮೋ ವೆಂಕಟೇಶ, ನಮೋ ನಮೋ ಶ್ರೀನಿವಾಸ, ನಮೋ ನಮೋ ವೆಂಕಟೇಶ, ನಮೋ ನಮೋ ಶ್ರೀನಿವಾಸ. ಗುರು ಮಹಿಪತಿ ಪ್ರಭು ಚರಣ ನಂಬಿದವರ ಧರೆಯೊಳು ಪೂರೈಸೋ ಮನದಾಸ. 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 ನಮೋ ನಮೋ ವೆಂಕಟೇಶ, ನಮೋ ನಮೋ ಶ್ರೀನಿವಾಸ, ನಮೋ ನಮೋ ವೆಂಕಟೇಶ, ನಮೋ ನಮೋ ಶ್ರೀನಿವಾಸ, ನಮೋ ನಮೋ ಶ್ರೀನಿವಾಸ, ನಮೋ ನಮೋ ಶ್ರೀನಿವಾಸ. ಧನ್ಯವಾದಗಳು.